ತಾಲೂಕಿನ ಮರಳವಾಡಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘಕ್ಕೆ 2025ರಿಂದ 2030ರವರೆಗೆ 5 ವರ್ಷಗಳ ಅವಧಿಗೆ ಸಂಘದ ಕಚೇರಿಯ ಆವರಣದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕನಕಪುರ ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿ ಆಶಾ ಮತ್ತು ಸಿಬ್ಬಂದಿಗಳು ಒಳಗೊಂಡಂತೆ ಸಂಘದ ಸಿಇಒರವರು ಮತ್ತು ಸಿಬ್ಬಂದಿಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಕಾಂಗ್ರೆಸ್ ಮುಖಂಡ ಈಶ್ವರ್ ನೇತೃತ್ವದಲ್ಲಿ ಹಾಗೂ ಸ್ಥಳೀಯ ಮುಖಂಡರ ಸಹಕಾರದೊಂದಿಗೆ ನಡೆದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸ್ಥಾನವನ್ನು ಹೊರತುಪಡಿಸಿ 11 ಸ್ಥಾನಗಳನ್ನು ತನ್ನ ತೆಕ್ಕೆಗೆ ಬಾಚಿಕೊಂಡಿತು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿರುವ ಈಶ್ವರ್ರವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಒಳಗೊಂಡಂತೆ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ರವರ ಸಹಕಾರವೇ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಕಾರಣವೆಂದರು. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಅರುಣ್ ಕುಮಾರ್ 232 ಮತಗಳನ್ನು, ಶಿವರುದ್ರಯ್ಯ 231 ಮತಗಳನ್ನು, ರಾಮು 224 ಮತಗಳನ್ನು, ಎಂಎನ್ ಜಯಸಿಂಹ 213 ಮತಗಳನ್ನು, ಜೆಡಿಎಸ್ನ ಜಯರಾಮೇಗೌಡ 207 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಜಯರತ್ನಮ್ಮ 225 ಮತಗಳನ್ನು, ತಹಸೀನ್ ತಾಜ್ 217 ಮತಗಳನ್ನು ಪಡೆದು ವಿಜಯಗಳಿಸಿದ್ದಾರೆ. ಹಾಗೆಯೇ ಹಿಂದುಳಿದ ವರ್ಗ ಎ ಗುಂಪಿನಿಂದ ಅಲ್ಲಾ ಬಕಾಸ್ 235 ಮತಗಳನ್ನು, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮುನಿಸ್ವಾಮಿ ನಾಯಕ್ 238 ಮತಗಳನ್ನು, ಪರಿಶಿಷ್ಟ ಪಂಗಡದಿಂದ ವೆಂಕಟಪ್ಪ 225 ಮತಗಳನ್ನು ಪಡೆದರು. ಒಟ್ಟು 10 ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ತನ್ನದಾಗಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಬಿಸಿಎಂಬಿ ಮೀಸಲು ವಿಭಾಗಕ್ಕೆ ನಾರಾಯಣರಾವ್ ತವಾರ್ ಉರ್ಫ್ ಸ್ವಾಮಿರವರು ಹನುಮಂತಪುರ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಗೊಂಡರು. ಒಟ್ಟು 11 ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಒಂದು ಸ್ಥಾನಕ್ಕೆ ಜೆಡಿಎಸ್ ಪಕ್ಷ ತೃಪ್ತಿಪಟ್ಟುಕೊಳ್ಳಬೇಕಾಯಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ರಾಮಕೃಷ್ಣಪ್ಪ, ಈಶ್ವರ್, ಭೈರಪ್ಪ, ಮಹಾದೇವ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಹಿಂದೆ 2020, 2005 ವರ್ಷ ಪೂರೈಸಿ ಉಪಾಧ್ಯಕ್ಷನ ಮಾಡಿದ್ರು. ಪುನಃ ನನಗೆ ಕಾಂಗ್ರೆಸ್ಸಿಂದ ಆಯ್ಕೆ ಒಂದು ಸೀಟ್ ಅಂತ ಕೊಟ್ಟರು. ಅದರಲ್ಲಿ PCMB ಅಂದ್ಬಿಟ್ಟು ಕೊಟ್ಟಿದ್ರು. ಅದರಲ್ಲಿ ನಾನು ಮತ ಇಲ್ಲದೇ ಹಾಗೆ ಆಯ್ಕೆ ಆಗಿದ್ದೀನಿ. ಈಗ ನಮ್ಮಲ್ಲಿ ಹೈಕಮಾಂಡು ನೀವು ನಿಂತ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಿಲ್ಲಿಸಿದ್ರು. ನಾವೆಲ್ಲ ಏನೇ ಕೆಲಸ ಕಾರ್ಯಗಳಿದ್ರು ಮಾಡಿದ್ದೀವಿ. ಮಾಡಿದ್ದು ಪುನಃ ನಮಗೆ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಪ್ರಕಾರ ನಮ್ಗೆ ಹೈಕಮಾಂಡ್ ಏನಿತ್ತು ಅದ್ರ ಪ್ರಕಾರ ನಾವು ನಡೆಸ್ತಾ ಇದ್ದೀವಿ. ಯಾವುದೂ ತೊಂದರೆ ಇಲ್ದಂಗೆ ನಮ್ಗೆ ಇದರಲ್ಲಿ ದೈವ ನಮ್ಮ ಅದು ನಮಗೆ ಮೇಲೆ ಹೈಕಮಾಂಡ್ ಏನಿದ್ರು ಅದ್ರ ಪ್ರಕಾರ ನಡ್ಕೊಂಡಿದ್ದೀವಿ. ಏನು ತೊಂದರೆ ಇಲ್ದಂಗೆ ಮುಗಿಸಿದ್ದೀವಿ. ನಮ್ಮ ಗ್ರಾಮಸ್ಥರೆಲ್ಲ ನಮ್ಗೆ ಸಹಕಾರ ಮಾಡಿದ್ದಾರೆ. ಮೆಂಬರ್ಗಳಾಗಲಿ ಮತ್ತು ಎಲ್ಲ MLA ಆಗಲಿ, ರವಿಯಣ್ಣರಾಗಲಿ, ಶಿವಕುಮಾರಾಗಲಿ, ಎಲ್ಲ ಮತ್ತು ಸುರೇಶ್ ಅಣ್ಣರು, ಎಲ್ಲ ನಮ್ಮ ಲೀಡರ್ಗಳೆಲ್ಲರಿಗೂ ನಾನು ಅವ್ರಿಗೆ ಕೃತಜ್ಞತೆ ಬಯಸ್ತಾ ಇದ್ದೀನಿ. ನಮಗೆಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ದಾರೆ. ನಮಸ್ಕಾರ.